ಕಳಕೊಂಡ ಸಾಕಾಯಿತು ಜೀವನ, ಎಲ್ಲೆಲ್ಲಿ ಹುಡುಕಲಿ ನಿನ್ನಂತ ಗೆಳತಿನ. ಗೆಳತಿನ ಕಳಕೊಂಡ ಸಾಕಾಯಿತು ಜೀವನ, ಎಲ್ಲೆಲ್ಲಿ ಹುಡುಕಲಿ ನಿನ್ನಂತ ಗೆಳತಿನ. ಬರ್ತಿದ್ದಿ ದೇವರಿಗೆ ನಾನಿಲ್ಲವನ ಮರಿಗೆ, ದೂರಿಲ್ಲ ನನ್ನೂರ ಬಾ ಗೆಳತಿ. ನಿನಗಾಗಿ ಈ ಜೀವ ಕೊರಗಿ ಕೊರಗಿ ಸಾಯೋದ, ಗೆಳತಿ ಇಲ್ಲದ ಈ ಹಾಳೂರಲ್ಲಿ, ಹಕ್ಕಿ ಇಲ್ಲದ ಈ ಗೂಡಿನಲ್ಲಿ, ಒಬ್ಬಂಟಿಗ ನಾನು ಎಲ್ಲಿ ಹೋದೆ ನೀನು, ನಿನ್ನ ಪ್ರೀತಿಯ ಮಾಡಿದ್ದೆ ತಪ್ಪೇನು? ಕಣ್ಣಿಂದ ದೂರಾಗಿ ಮನಸ್ಸಲ್ಲಿ ನಿಂತೆ ನೀ ಬೇರಾಗಿ. ಅವನವ್ ಕುಡಿಯೋ ಚಟಕ್ ಬಿದ್ದ ಒಂದ್ ಹೆಣ್ಣು ಸೈದು ನಮ್ಮ ಹಿಂದೆ ಬರವಲ್ವು ಅಂತೇನಿ.
ಮಂಜ ಫುಲ್ ಕುಡ್ದ ನಿನ್ನೆ ಮೀನ್ದವ್ರ ಗಟ್ರ ಅಂಗಡಿ ಮುಂದೆ ಎರಡು ಕಾಲ್ ಮ್ಯಾಕ್ ಮಾಡ್ಕೊಂಡ್ ಬಿದ್ದಿದ್ದಲ್ಲಿ ಹುಡುಗ.
ಈಗ ಸರಳ ಬಿಟ್ಟ ನೋಡಮ್ಮ, ಈಗ ಏನಿಲ್ಲ, ಬಿಟ್ಟನಿ, ಕುಡಿಯೋದ ಬಿಟ್ಟು ಬಿಟ್ಟನಿ. ಅಲ್ಲಮ್ಮ, ನಮ್ಮಂತರಿಗೆ ಬಾರ್ ಅಂದ್ರೆ ದೇವಸ್ಥಾನ ಇದ್ದಂಗ, ಒಳಗಡೆ ತೀರ್ಥ ತಗೊಂಡು ಹೊರಗಡೆ ಬಂದು ಉರುಳು ಸೇವೆ ಮಾಡ್ತೇವಿ. ಆದ್ರೆ ನೀವು ದೇವಸ್ಥಾನಕ್ಕೆ ಹೋಗ್ತಿರಲ್ಲೋ ನಮಗಂತೂ ಗೊತ್ತಿಲ್ಲ. ಆದ್ರೆ ನಮಗಂತೂ ಬಾರಿನ ಮುಂದೆನೆ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಯಾಕಂದ್ರೆ ನಾವು ಅಷ್ಟು ನಂಬಿಕೆಲೇ ನಡ್ಕೊಂಡ್ ಬಂದೇವಿ ನಾವು.
ಏ, ಹೇಳೋ ಮಾತು ಖರೇನ ಐತ್ ಬಿಡ್ಲೆ ಮಂಜ. ಮನಿ ಹೊತ್ತ ಬಾಳೆ ಮಾಡಾರಿ ಕೇಳಿದ್ರು 100 ರೂಪಾಯಿ ಕೊಡೋದಿಲ್ಲ. ಅದ ನಿಂತ ಕುಡ್ಕ ಕೇಳಿದ್ನಂದ್ರ ಸಟ್ನ ಕೊಟ್ಟ ನಿಮ್ ಕಡಿಂತರನ ಕೆರಳ ಹೊಡೆಸ್ಕೊಂಡು ಮನಿ ಹೋಗ್ತಾರ ನೋಡ್ಲಿ ಅವ್ರು.
ಈಗಿನ ಕಾಲನಂಗೈತಿ ಬಿಡ್ರಿ ಶೆಟ್ರ, ಕೊಟ್ಟವ ಕೊಡಂಗಿ ಇಸ್ಕೊಂಡವ ನಿನ್ನಂತ ಇರ್ಭದ್ರ ಅನ್ನೋಂಗಾಗೈತಿ. ಏನ್ ಮಾಡೋದಕ್ಕೈತಿ ಹೋಲಿ. ಮೊನ್ನೆ ನಿಮ್ ಸಾವುಕಾರ್ಕಿ ಮನ್ಯಾಗ ಒಂದ್ ಕೆಲಸ ಕೊಡ್ತೇನೆ ಅಂತ ಹೇಳಿದ್ರಲ್ಲ, ಏನಾತ?
ಕೆಲ್ಸಕ್ಕೆ ಹೇಳೇನ್ಲಿ ತಮ್ಮ, ನೀ ಏನ್ ಮನಿ ಮುಕ್ಕುಳಿ ಹರಿಯಂಗ್ ಕುಡಿದು ಬಂದಿ ಅಂದ್ರ ನಮ್ಮ ಸಾವ್ಕಾರ ನನಗೆ ಕೆರ ತಗೊಂಡ್ ಹೊಡೆದ್ ಜ್ವರ ಬರ ಮಟ್ಟ ಓಡಿಸ್ತಾನ.
ಇಲ್ರಿ ಶೆಟ್ರ, ಕುಡಿಯೋದ್ ಬಿಟ್ಟೇನಿ, ಇನ್ನು ಮುಂದೆ ಕುಡಿಯೋದಿಲ್ರಿ. ನನಗೊಂದ್ ಕೆಲಸ ಕೊಡ್ಸ್ರಿ. ನಿಮ್ ಮೇಲೆ ಆಣಿ ಮಾಡಿ ಹೇಳ್ತೇನಿ, ನಂಬಿಕೆ ಬರ್ಲಿಕ್ರ ಇಲ್ಲಿ ನಿಂತೈತಲ್ಲ ನಿಮ್ ಮಗಳ, ಅಕ್ಕಿ ಮೇಲೆ ಆಣಿ ಮಾಡಿ ಹೇಳ್ತೇನಿ, ಒಟ್ಟ ಮುಟ್ಟೋದಿಲ್ರಿ.
ಜೋಕುಮಾರ, ಹಳೆ ಜೋಕುಮಾರ, ನನ್ನ ಮೇಲೆ ಏನ್ ಆಣಿ ಮಾಡ್ತೀಯ? ಹೋಗಿ ನಿಮ್ಮ ಅವ್ವನ ಮೇಲೆ ಆಣಿ ಮಾಡ್ಕೋ.
ನಿಮ್ಮಪ್ಪನ ಮೇಲೆ ಆಣೆ ಮಾಡಿದ್ರೆ ನಂಬಿಕೆ ಬರ್ಲಿಲ್ಲ, ಅದಕ್ಕ ನಿನ್ನ ಮೇಲೆ ಆಣೆ ಮಾಡಿ ನಿಮ್ಮಪ್ಪಗೆ ನಿಮ್ ಸಾವುಕಾರ ಮನ್ಯಾಗ ಒಂದ್ ಕೆಲಸ ಕೊಡ್ಸಂತ ಕೇಳಿದೆ.
ಲೇ ಮಂಜ, ನನ್ನ ಮಗಳ ಮ್ಯಾಗ ಆಣಿ ಮಾಡಿ ಅಂದ್ರ ಮಗನ ನಿನಗೆ ಕೆಲಸ ಕೊಡ್ಸಲ್ಲ.
ಕೆಲಸ ಕೊಡ್ಸೋದಿಲ್ಲ ಅಂತ ಮಾತ್ರ ಹೇಳ್ಬೇಡ ನೋಡ್ರಿ ಶೆಟ್ರ, ನಿಮ್ ಕಾಲಿಗೆ ಬೀಳ್ತೇನೆ, ಒಂದ್ ಕೆಲಸ ಕೊಡ್ಸ್ರಿ ಶೆಟ್ರ.
ಈಗ ಬಿಟ್ ಅಲ್ಲಿ
ಯಪ್ಪ ಪಾಪ ಕಾಲ್ ಹಿಡಿದು ಬೇಡ್ಕೋತೀನಿ ಅನ್ನಕತ್ತಾನ, ಕೊಡಿಸ್ಬಿಡ ಕೆಲ್ಸಾನ.
ಆಯ್ತು ವಾ ಮಗಳ, ನೀ ಹೇಳಿ ಅಂತ ಅಂದಿ ಮಂಗ್ಯನ ಮಗ್ಗ ಕೆಲಸ ಕೊಡಿಸ್ತಾನೆ. ನಾ ಒಟ್ಟ ನಾಗೇಂದ್ರಪ್ಪ ಸಾವುಕಾರ ಮನೆಗೆ ಕರ್ಕೊಂಡು ಹೋಗಿ ಕೆಲಸ ಕೊಡಿಸ್ತಾನೆ, ನೀ ನಡಿ ಮನೆಗೆ.
ನಾ ಬರ್ತೀನಿ ನಡಿ.
ಮವ ನೀವು ಹೋಗ್ಬಾ, ನಾ ಕಳಿಸ್ತೀನಿ ನಿಮ್ಮ ಮಗಳಿಗೆ.
ಸುಂದ್ರ. ಹಾ.
ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಗಿ ಹೆಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಗಿ ಹೆಣ್ಣ. ನಿನ್ನ ನಡವು ಎಂತ ಸಣ್ಣ, ಮೈಯೆಲ್ಲ ಸೇಬು ಹಣ್ಣ. ನಿನ್ನ ನಡವು ಎಂತ ಸಣ್ಣ, ಮೈಯೆಲ್ಲ ಸೇಬು ಹಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಗಿ ಹೆಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಗಿ ಹೆಣ್ಣ. ಕಳ್ಳಿ ಸಾಲಿನ್ಯಾಗ ಹೊತ್ತು ಐದು ನಾನು ನಿನ್ನ, ಬಿಡಲಾರೆ ನಾನು ನಿನ್ನ, ಪ್ರೀತಿ ಮಾಡಬಾರು ನನ್ನ. ಕಳ್ಳಿ ಸಾಲಿನ್ಯಾಗ ಹೊತ್ತು ಐದು ನಾನು ನಿನ್ನ, ಬಿಡಲಾರೆ ನಾನು ನಿನ್ನ, ಪ್ರೀತಿ ಮಾಡಬಾರು ನನ್ನ. ಈ ಗಾಡ ಕುಡಿ ಕಣ್ಣ, ನಾಜೂಕು ನಡಗಿ ಹೆಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಗಿ ಹೆಣ್ಣ. ನಿನ್ನ ನಡವು ಎಂತ ಸಣ್ಣ, ಮೈಯೆಲ್ಲ ಸೇಬು ಹಣ್ಣ. ನಿನ್ನ ನಡವು ಎಂತ ಸಣ್ಣ, ಮೈಯೆಲ್ಲ ಸೇಬು ಹಣ್ಣ.
ಹ್ಮ್. ಜೋಕುಮಾರ, ಹಳೆ ಜೋಕುಮಾರ, ಕುಡ್ಸಾಲ್ಯ ಊರ್ ಕುಡ್ಸಾಲ್ಯ, ಕಣಿಗಿನ ಕಾಣಿಸ್ತಾವ ಇಲ್ಲ ನೀನು?
ಯಾರವ್ವ ಹಡದವ್ವ, ಏನು ಬರ ಹಾದೆ ಯವ್ವ, ಹಂಗ ಪುಸುಕ್ಕನ ಹಾಗೆದಾಗ ಬಿದ್ದಂಗ ಆತು.
ಅಯ್ಯಯ್ಯ, ಪುಸುಕ್ ಅಂತ ನಂದು ಹಾದ ಬಿಟ್ಟಿಲ್ಲ, ಹಂಗ ಎಷ್ಟು ನೋವಾಕತೈತಿ ನಂದು ಕೈಯ.
ಹೋ ಹೋ, ನಮ್ಮ ಶೆಟ್ಟಿ ಮಗಳ ಶಾರು ಅಲ್ಲ, ಧಾರವಾಡ ಎಮ್ಮಿ ಬಂದು ಹದಂಗ ಹಾದ ನನಗ ಟಬರ್ ಮಾಡ್ತೇನ?
ಹ್ಮ್
ನೀನಂದ್ರೆ
ನಾ ಏನ್ ನಿನಗೆ ಬೇಕಂತ ಆದಿಲ್ಲ, ಅಷ್ಟೇ ಯಾಕೆ ನೆರಳ್ತಿದ್ದಿ?
ಹ್ಮ್ ನರಳಾರ್ದ ಇನ್ನೇನ್ ಮಾಡ್ತೀನ, ಹಂಗ ನೋವು ಆಗಕತ್ತೈತಿ.
ನಿನಗೊಬ್ಬಾಕಿಗಾಗಿಲ್ಲಿ ನೋವು, ನನಗೂ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಹೋಗ್ಲಿ ಬಿಡ, ಇಬ್ಳಾರಿಗೆ ಆಗೈತಿ ನೋವು. ಯಾಕಂದ್ರ ಹೊತ್ತು ಹೋದ ಮ್ಯಾಗ ನಂದ ನೀ ನೋಡ್ತಿ, ನಿಂದ ನಾ ನೋಡ್ತಾನೆ.
ಜೋಕುಮಾರ, ಹಳೆ ಜೋಕುಮಾರ, ನಂದೇನ ನೀನ್ ನೋಡೋದು?
ಅದಲ್ಲಿ ನಿಂದ ಮುಂದಲ್ ಮೋತಿ ಅಂದ್ರ ನನ್ನ ಮುಂದಲ್ ಮೋತಿ ನೀ ನೋಡ್ತೀಯ? ನೀ ಒಪ್ಪಿದ್ರ ಆಡೋಣಿಗೆ ಒಂದು ಪ್ರೇಮದಾಟ.
ನೀನು ಮಾಡಬೇಡ ನನ್ನ ಜೊತೆ ಪ್ರೇಮದಾಟ, ಹಿಂಗ ಕೊಡಬೇಡ ನೀ ನನಗ ಕಾಟ.
ಕಾಟ ಅಲ್ಲ, ನನ್ನ ಅಂಗಡಿಯಾಗಿನ ಮೈಸೂರು ಪಾಕ. ನಿನಗ ನೋಡಿದ್ರ ಆಕೈತೆ ನನಗ ತ್ರಾಸ.
ತ್ರಾಸ ಆಗ್ಲಾರ್ದ ಹಂಗ ಕಾಣ್ತೈತ್ ನೋಡ. ಹ್ಯಾಂಗ್ ಕಾಣ್ತೀನಿ ನಾನು ನಿನ್ ಮುಂದ?
ಏ ಭಾರಿ ಚಲೋ ಕಾಣಕತ್ತಿಲಿ.
ಜೀವ ಹಂಗ ಚುಟು ಚುಟು ಅನ್ನಕತ್ತೈತ್ ನೋಡ್ ನಿನ್.
ಪ್ರೇಮ ಲೋಕದ ಅಪ್ಸರೆ ಕಣ್ಣ ಕಾಣ್ತಿ ಶಾರು.
ಹೌದಾ?
ಮದ್ವೆ ಆಗಾಕ ವಯಸ್ಸೈತಿ. ಹಂಗಾಮ ಹೋದ್ಗುಟ್ಲೆ ನಿಂಗಮ್ಮ ಬಸರ ಆದ್ಗುಟ್ಲೆ ಯಾರು ಮದ್ವೆ ಮಾಡ್ಕೊಂತಾರ್ಲಿ ಈ ಊರಾಗ ನಿನಗ?
ನಿಜ ಹೇಳಕತ್ತೀನಿ ನೋಡ, ನಾನು ಎಷ್ಟು ದಿವ್ಸ ಆತ್ ನಮ್ಮಪ್ಪಗ, ಯಪ್ಪ ಮದ್ವಿ ಮಾಡೋ, ಏ ಯಪ್ಪ ನಂದು ಮಾಡ ಮದ್ವಿನ ಅಂತ ಹೇಳಕತ್ತೀನಿ. ಅವನಂತ್ರು ಮದ್ವಿ ಮಾಡಂಗಿಲ್ಲ. ಈ ವರ್ಷ ನಾನ ಮದ್ವಿ ಆಗದ.
ನಿಮ್ಮಪ್ಪ ನೌಕರಿ ಮಾಡೋ ಹೊರ ಹುಡ್ಕೋದ್ರೊಳಗ ಎರಡು ಪಟ್ಟ ಆಗಿರ್ತಾವಲೇ ನಿನಗ. ನೀ ಪಟ್ನ ಹೂ ಅಂದ್ ಗಟ್ಟಿಯಾಗಿ ನಿಂತಿ ಅಂದ್ರ ತಾಳಿ ಕಟ್ಟಾಕ ರೆಡಿನ ಅದಾನ ಈ ಹೊಸೂರ್ ತಾಂಡ್ಯದ ಹುಡುಗ. ಪಟ್ನ ಹೂ ಅನ್ನ ಒಂದ್ಸಲ.
ಅಂದ್ರ ನಿಜವಾಗ್ಲೂ ನೀ ನನ್ನ ಪ್ರೀತಿ ಮಾಡ್ತಿಲ್ಲ?
ಮತ್ ಯಾಕೆ ತಡ ಮಾಡ್ತಿಲಿ? ಹತ್ರಕ್ ತಾ ನಿನ್ನ ಮೈ, ನಿನ್ನ ಕೆಂಪಾನ ತುಟಿಗೆ ಇಡ್ತೇನೆ ಒಂದು ಸಿಹಿ ಮುತ್ತನ್ನು.
ಹತ್ತಿರ ಬಾರೆ ಮಾತಿನ ಬಳ್ಳಿ.
ಏನ ಚಂದ ಕಾಣತಿದಿ ಯಾವೂರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ, ಹರೆಯ ನಾಚಿಸುವ ಧರೆಗೆ ನಿನ್ನ ಎಲ್ಲಿ ಬರಿದಾನ ತೇರು ಋಣ, ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ. ಓ ಓ ಓ 1 2 3 4. ಏನು ಚಂದ ಕಾಣತಿದಿ ಯಾವೂರ್ ಹೆಣ್ಣ, ಮಿಂಚದೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣತಿದಿ ಯಾವೂರ್ ಹೆಣ್ಣ, ಮಿಂಚದೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರಿಯ ನಾಚಿಸುವ ದರಿಗೆ ನಿನ್ನ ಎಲ್ಲಿ ಬದನು ತೇರೋ ಋಣ, ಮೈಯ ಮಾಟಕ ಕಣ್ಣ ನೋಟಕ ಅಗರ ದಾರಿ ಹೆಣ. ಓ ಓ ಓ ಆ ಆ ಆ.
ಮರೆಯಾದಿ ನೀ ಬಳಕುತ್ತ, ಕನಸಲ್ಲಿ ನನ್ನ ಕುಣುಕುತ್ತ, ಬಿಡದಂಗ ನಿನ್ನ ಹುಡುಕುತ್ತ, ತಡಿಲಂಗ ಓಡಾಡುತ್ತ, ಯಾವ ಗಳಿಗ್ಯಾಗ ನೀ ಹುಟ್ಟಿ, ನಿಂಗದಿಯ ನನ್ನ ದೃಷ್ಟಿ, ನಿನ್ನ ಮ್ಯಾಗ ನೂರ ಕನಸ ಕಟ್ಟಿ, ಮರಿಬ್ಯಾಡ ನನ್ನ ಬಣ್ಣದ ಚಿಟ್ಟಿ, ಕಾಡುತ್ತಾ ತಲೆ ಕೆಡಿಸಿದಿ ಆಗವಲ್ಲಿ ಗಟ್ಟಿ. ಓ ಓ ಓ ಆ ಆ ಆ.
ಮಾವ, ಹೆಂಗಾದ್ರೂ ನೀನು ಒಪ್ಕೊಂಡ್ಯಾ? ನಡಿ ಹೋಗೇ ಬಿಡೋಣ. ನಮ್ಮ ಅಪ್ಪಂಗಾರ ಒಪ್ಪಿಸರ ಮದುವೆ ಆಗೋಣ, ಇಲ್ಲಾಂದ್ರೆ ಹೇಳಲಾರ್ದ ಓಡ್ ಹೋಗಿದ್ರ ಮದುವೆ ಆಗೋಣ.
ಯಾ ಸೈಡ್ ಹೋಗನ್ಲಿಪ್ಪ?
ಇಂಥ ತಾಂಡದೊಳಗ ನಿನಗೆ ಜಾಗ ಸಿಗವಲ್ದನ, ಯಾವ್ದಾರ ಸಂದಾಗ ಹೊಕ್ಕೊಳ್ಳೋಣ ನಡಿ.
ಅಭಿ ಬಡಾ ಗಾಂವ್ ಸೆ ಒಂದ್ ತಟಕ್ಕೂ ಜಾಗ ಇಲ್ಲ ಲೇಪ, ಎಲ್ಲ ಸಂಧಿ ಮೂಲ್ಯಾಗ ಮನಿ ಕಟ್ಕೊಂಡಾರ.
ಹಂಗೇನಿಲ್ಲ, ಶಾಂತಿ, ಎಲ್ಲಾರು ಕುಂತಾರ, ಸ್ವಲ್ಪ ದಾರಿ ಬಿಡ್ತಾರ ನಮಗ್, ಹೋಗೋಣ. ಚಳಿ ಚಳಿ ತಾಳೆನು ಈ ಚಳಿಯ, ಓಹೋ ಇನಿಯನೆ ಬಾರೋ ನೀ ಸನಿಯ, ಓಹೋ ನಡುಗುವ ಮೈಯ ನೋಡಿದೆಯ, ರಸಿಕನೆ ಬಾರೋ ನೀ ಸನಿಯ, ಚಳಿ ಚಳಿ.
ಅಲ್ಲಿಗೆ ಬರ್ತೇನೆ ತಗಿಯ ಮನಿಯ ಗೇಟ. ಹೋಗೇ ಬಿಟ್ಲಲ್ಲ ಹುಡುಗಿ.